ಇದು ಬಿಗ್ ಬಾಸಿಗೆ ಹೋಗಿದ್ರಿ ಈ ಸದ್ಯದ್ದು ಗಿಲ್ಲಿ ವಿನ್ ಆದ್ರು, ಅದ್ರ ಬಗ್ಗೆ ಏನು?
ಹ್ಮ್ ಹಾ ಹಾ ಖುಷಿ ಇದೆ, ಚೆನ್ನಾಗಿ ಆಡಿದ್ದಾರೆ, ವಿನ್ ಆದ್ರಲ್ಲ.
ಬಟ್ ಆದ್ರೆ ಅಶ್ವಿನಿ ಅವರು ಹೊರಗಡೆ ಬಂದ್ಮೇಲೆ ಬಡವ್ರ ಮಕ್ಕಳು ಅದು ಇವ್ರು ಬೇರೆಯವ್ರ ಡೈಲಾಗ್ ಹೇಳಿದ್ದು ಆ ಟಾಪಿಕ್ ಬಂತು ಅದಕ್ಕೆ.
ಆ ಟಾಪಿಕ್ ಬಂತು, ಅದಕ್ಕೆ ಅದ್ರ ಬಗ್ಗೆ ಕೇಳಿ.
ಚೆನ್ನಾಗಿ ಆಡಿರೋದಕ್ಕೆ ಅಲ್ವಾ ಜನ ಅವ್ರನ್ನ ಗೆಲ್ಸಿರೋದು. ಚೆನ್ನಾಗಿ ಆಡದೇ ಇದ್ರೆ ಜನ ಗೆಲ್ಲಿಸ್ತಾರ? ಬಡವರಾಗ್ಲಿ ಶ್ರೀಮಂತರಾಗ್ಲಿ ಚೆನ್ನಾಗಿ ಆಡಿದ್ರೆ ಮಾತ್ರನೇ ನಮ್ಮ ಜನ ಗೆಲ್ಸೋದು. ಚೆನ್ನಾಗಿ ಆಡ್ಲಿಲ್ಲ ಅಂದ್ರೆ ಸಪೋರ್ಟ್ ಮಾಡಲ್ಲ. ಅವ್ರು ನಮ್ಮ ಜನ ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ ಅಂದ್ರೆ ಅವ್ರು ಅಷ್ಟು ಚೆನ್ನಾಗಿ ಆಡಿದ್ದಾರೆ, ಅದಕ್ಕೋಸ್ಕರನೇ ಸಪೋರ್ಟ್ ಮಾಡಿದ್ದಾರೆ.
ಬಟ್ ಎನ್
ನೀವು ಗಿಲ್ಲಿ ಮಾತಿಗೆ ನಗ್ದೇ ಇರೋರು ಯಾರು ಇದ್ದಾರ ನೀವ್ ಹೇಳಿ? ನಾನೇ ಒಳಗಡೆ ಎಷ್ಟು ಎಂಜಾಯ್ ಮಾಡಿದ್ದೀನಿ ಅವ್ರು ಮಾತಾಡೋದನ್ನ. ಅವರಾಗ್ಲಿ ರಕ್ಷಿತಾ ಆಗ್ಲಿ ನಿಜವಾಗ್ಲೂ ಡಿಸರ್ವ್ ಇದ್ದಾರೆ ಅವರಿಬ್ರು, ಆ ಜಾಗದಲ್ಲಿ ಇರೋದಕ್ಕೆ ಡಿಸರ್ವ್ ಇದ್ದಾರೆ. ಆ್ಯಂಡ್ ಅಶ್ವಿನಿ ಮ್ಯಾಮ್ ಕೂಡ ಅಷ್ಟೇ, ಅವ್ರು ಆ ಏಜಲ್ಲಿ ಅಷ್ಟು ಚೆನ್ನಾಗಿ ಆಟ ಆಡೋದಿದೆಯಲ್ಲ ಒಳಗಡೆ, ಅದು ತುಂಬಾನೇ ಕಷ್ಟ. ಫಿಸಿಕಲ್ ಟಾಸ್ಕ್ ಆಗಿರ್ಬೋದು ಆ್ಯಂಡ್ ಮೆಂಟಲಿನೂ ತುಂಬ ಸ್ಟ್ರಾಂಗ್ ಆಗಿದ್ರು. ಅಲ್ಲಿ ಮೂರು ಜನ ಯಾರಿದ್ರು ಟಾಪ್ ತ್ರೀಯಲ್ಲಿ ಎಲ್ಲರೂ ಡಿಸರ್ವಿಂಗೆ.
ಬಟ್ ಆದ್ರೆ ಗಿಲ್ಲಿ ಈಗ ವೋಟ್ ಬಂದಿರೋದು ರೆಕಾರ್ಡ್ ಬ್ರೇಕ್ ಆಗಿದೆ.
ಹೌದು,
I thirty seven crores vote.
Thirty seven crore.
Thirty seven ಅಲ್ಲ, ಇನ್ನೂ ಜಾಸ್ತಿ ಆಗಿದೆ. ಅವತ್ತು ಸರ್ ಹೇಳ್ದಾಗ ಬರೀ ತರ್ಟಿ ಸೆವೆನ್, ಅದಾದ್ಮೇಲೆ ಇನ್ನೂ ಜಾಸ್ತಿ ಆಗಿದೆ ಅದು.
ಓಕೆ,
ಇನ್ನೇನು ಹೇಳೋದಿದೆ ಅಷ್ಟೇ.
ಸಾಕು ಸಾಕು, ಅವರು ಅರ್ಜೆಂಟ್ ಅಂತ.
ಹೋಗ್ಲಿ.